ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಇಪ್ಪತ್ತೇಳು. ನೀವೇನಾದ್ರು ಮುಂಚೆ ಇಪ್ಪತ್ತಾರು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಇಪ್ಪತ್ತಾರು ವಿಡಿಯೋ ನೋಡ್ಕೊಂಡು ಭಾಗ ಇಪ್ಪತ್ತೇಳು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ತುಂಬಾನೇ ಒಳ್ಳೆ ಹುಡುಗ, ನನಗೆ ಯಾವ ಕೆಟ್ಟ ಉದ್ದೇಶನೂ ಇಲ್ಲ. ನಾನು ಐಶುನ ಮನಸಾರೆ ಇಷ್ಟಪಡ್ತಾ ಇದ್ದೀನಿ, ನಾನು ತುಂಬಾನೇ ಪ್ರೀತಿಸ್ತಾ ಇದ್ದೀನಿ. ನನಗೆ ಯಾವ ಕೆಟ್ಟ ಹ್ಯಾಬಿಟ್ಟು ಇಲ್ಲ. ಒಂದು ಎಣ್ಣೆ ಹೊಡೆಯೋದಾಗ್ಲಿ, ಸಿಗರೇಟ್ ಸೇದೋದಾಗ್ಲಿ, ಗುಡ್ಕ ಹಾಕೋದಾಗ್ಲಿ, ಯಾವ ಹ್ಯಾಬಿಟ್ಟು ಇಲ್ಲ.
ಏ, ಇಲ್ಲಿ ಯಾವಾಗ ಹೇಳ್ತಾ ಇದೀಯಾ ಎಣ್ಣೆ ಹೊಡೆಯಲ್ಲ, ಗುಡ್ಕ ಹಾಕಲ್ಲ, ಸಿಗರೇಟ್ ಸೇದಲ್ಲ ಅಂತವ? ನಾನೇನಾರು ಬಂದ್ ನಿನ್ ಕೇಳಿನ, ದೊಡ್ಡ ನಾಯ್ಕ ಎಣ್ಣೆ ಹೊಡಿತೀನಪ್ಪ, ಸಿಗರೇಟ್ ಸೇದ್ತೀನಪ್ಪ, ಗುಡ್ಕ ಹಾಕ್ತೀನಪ್ಪ ಅಂತವ? ಆ ಏನಾರ ಮಾಡ್ತೀಯ ಹೋಗು, ನನಗೇನು? ಏನಾರ ಮಾಡ್ಕೊಂಡು ಹಾಳಾಗೋಗು. ಎಣ್ಣೆನಾರ ಹೊಡ್ಕ ಶಾಂತ ಬಿಡಿದನ ಸತ್ಯ ಇಲ್ಲ ಒಳಗೆ ಬರುತ್ತಾ ಇದೀಯಾ?
ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ಬೇಕಾದ್ರೆ ಯಾರು ವಿಚಾರಿಸಿ ನೋಡಿ, ನಾನು ಎಂತ ಒಳ್ಳೆ ಹುಡುಗ ಅಂತವ. ನಾನು ಯಾರ ಸವಾಸ್ಗೂ ಹೋಗಲ್ಲ. ನಿಮ್ಮ ಮಗಳನ್ನ ತುಂಬಾ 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 ಚೆನ್ನಾಗಿ ನೋಡ್ಕೊಂತೀನಿ, ನಿಮ್ಗಿನ ಚೆನ್ನಾಗಿ ಸಾಕೊಂತೀನಿ.
ಆ ಏನದ ಮೂಗರ್ಕ, ನಮ್ಗಿನ ಚೆನ್ನಾಗ್ ನೋಡ್ಕೊಂತೀಯ? ನಾವೇನ ಅವಳಿಗೆ ಊಟಕ್ಕೆ ಹಾಕ್ತಾ ಅಲ್ವಾ, ಅಥವಾ ಬಟ್ಟೆ ಕೊಡಿಸಿಲ್ಲ ಹಂಗೆ ಓಡಾಡಿಸ್ತಾ ಇದೀವ? ಹಾ, ಒಳ್ಳೆ ಹೊಟ್ಟೆ ಗಿಟ್ಟೆ ಹಾಕ್ತಂಗೆ ಸಾಕಿದೀವ, ನಮ್ಗಿನ ಚೆನ್ನಾಗ್ ನೋಡ್ಕೊಂತ ನಮ್ಗಿನವ. ಹಾ, ನೀನ್ ಯಾವ ದಾಸ ಏನಲ್ಲ ನನ್ಗೆ ಫೋನ್ ಮಾಡಕ್ಕೆ? ಹಾ, ಇನ್ನೊಂದ್ಸಲ ಫೋನ್ಗೆ ಮಾಡ್ಬಿಟ್ರೆ ಮಾತ್ರವ ಎಲ್ಲಿದೆ ಅಂತ ಹುಡುಕಿ ಬಂದ್ಬಿಟ್ಟು ನಿನ್ಗೊಂದ್ ಗತಿ ಕಾಣಿಸ್ಬಿಡ್ತೀವಿ ಹಂಗೆ. ಓ ಅಣ್ಣನ ಹೇಳ್ದಂಗೆ ಫೋನ್ ಮಾಡ್ತಾನೆ ಅವನೇ. ಇನ್ನೊಂದ್ಸಲ ಫೋನ್ಗೆ ಮಾಡ್ಗಿಡಿಯಾ, ನಮ್ಗೂ ನಿಮ್ಗೂ ಸಂಬಂಧ ಇಲ್ಲ, ಫೋನ್ ಮಾಡ್ಕೊಡ್ದು. ಮಾಡಿದ್ರೆ ಸ್ಟೇಷನ್ ಕಬ್ಬೆ ಕೊಟ್ಬಿಟ್ಟು ಏನಪ್ಪ ಹತ್ತಿಸ್ಬಿಡ್ತೀನಿ ಮಗನೇ. ಇಲ್ಲ, ಈ ಕೊಳಕ್ತನ ಮಗನಿಗೆ ಒಳ್ಳೆ ಮಾತಲ್ಲ ಈ ಕೇಳಲ್ಲ ಅಂತ ಕಾಣುತ್ತೆ. ತಡಿ, ನನ್ನ ಮಗ ಆರ್ ಮುಖಕ್ಕೆ ಫೋನ್ ಮಾಡ್ತೀನಿ, ಬರ್ಲಿ ನಾಯಕಿ ಬಂದ್ಬಿಟ್ಟು ಈ ಕಿತ್ತೋದಡಿಗೂ ಸರಿಯಾಗಿ ಕಿಕ್ಲಿ, ಕಾಲ್ ಮುರಿದು ಮೂಲಿ ಕೊಂಡಿಸ್ಲಿ ಆ ಕೊಳಕ್ತನ ಮಗನಿಗೂ ನಾಕ್ ಜಡಿಲಿ ಮಾಡ್ತೀನಿ ತಡಿ, ಫೋನ್ ಮಾಡ್ತೀನಿ ಈಗ್ಲೇ. ಹ್ಞೂ ಹ್ಞೂ ಮಾಡಿ ಹೇಳ್ತೀನಿ. ಅವನೇ ಸರಿ ಇಬ್ರಿಗೂ ಬುದ್ಧಿ ಕಲ್ಸಕ್ಕೆ. ಅವನೇ ಮಕ ಮುಚ್ಚಿ ನೋಡಲ್ಲ, ಅವನ್ ಬಂದ್ಬಿಟ್ರೆ ಸರ್ಯಾಗಿ ವಾಂತ ಇರ್ತಾನೆ ಇಬ್ರಿಗೂ.
ಜೀವನಿ ನಮ್ಮ ನನ್ನ ಪ್ರಾಣ ನೀನಮ್ಮ.
ಹಲೋ, ಹೇಳಮ್ಮ.
ಹಲೋ ಆರ್ಮಗ, ಎಲ್ಲಿದ್ಯಪ್ಪ? ಡ್ಯೂಟಿ ಇದೆಯಾ?
ಇಲ್ಲ ಕಣ ಹೇಳಮ್ಮ, ಇಲ್ಲೊಂದು ಡೀಲ್ ಇತ್ತು, ಡೀಲಿಗೆ ಬಂದಿದ್ದೆ.
ಆ ಡೀಲಾ?
ಯಾರು ಅಲ್ಲಿ ಮಾತಾಡ್ತಾರದು? ದೊಡ್ಡರಂಗಜ್ಜಿನ?
ಹ್ಞೂ ಕಣಪ್ಪ ಆರ್ಮುಗ, ನಾನೇಯಾ. ಅದೇನಪ್ಪ ಡೀಲು ಗೀಲು ಅಂತಿದ್ಯಾ? ಯಾರು ಡೀಲ್ ಗೀಲ್ ಮಾಡಕ್ ಹೋಗ್ಬೇಡ ಕಣಪ್ಪ, ಆಮೇಲೆ ನಿನ್ ದಮ್ಮಯ್ಯ ಅಂತೀನಿ.
ಅಯ್ಯೋ, ನಾನ್ಯಾರು ಡೀಲ್ ಮಾಡಕ್ ಹೋನಜ್ಜಿ, ಇಲ್ಲೊಂದು ಸೈಟ್ ಡೀಲ್ ಮಾಡ್ಬೇಕಾಗಿತ್ತು. ನಾ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತೀನಲ್ಲ, ಅದಕ್ಕೆ ಸೈಟ್ ಡೀಲ್ ಮಾಡಕ್ ಬಂದಿದ್ದೆ.
ಹೌದಾ? ಅಯ್ಯೋ, ನಾ ನಾನು ಡೀಲ್ ಮಾಡಕ್ ಹೋಗ್ಬಿಟ್ಟಿದ್ದೆ ಅಂತ ನನಗೆ ಗಾಬರಿ ಆಗ್ಬಿಟ್ಟಿತ್ತು. ಆರ್ಮುಗ, ಐಶು ಯಾರ ಲವ್ ಮಾಡ್ತಾ ಇದ್ದಾಳೆ ಕಣೋ.
ಯಾರು ಆ ನಿಂಗಣ್ಣ ಮಗಳು ಐಶುನ? ಮಾಡ್ಕೊಂಡ್ರೆ ಮಾಡ್ಕೊಂತಲ್ ತಗ, ನನಗೇನು?
ಅಯ್ಯೋ, ನಿಂಗಣ್ಣ ಮಗಳು ಐಶು ಅಲ್ಲ ಕಣೋ, ನಿನ್ ತಂಗಿ ಐಶು.
ಹಾ, ಏನ್ ಹೇಳ್ತಾ ಇದೀಯಮ್ಮ?
ಹ್ಞೂ ಕಣೋ ಆರ್ಮುಗ, ಈ ಕಳ್ಳೌಡಿ, ಈ ಲೋಪರ್ ಲೌಡಿ ಕಾಲೇಜ್ಗೆ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಅವನ ಯಾವನ ಜೊತೆ ಮಾಡ್ಕೊಂಬಿಟ್ಟು ಪಾರ್ಕು, ಥಿಯೇಟ್ರು ಅಲ್ಲಿ ಇಲ್ಲಿ ಅಂತ ಗರ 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 ಸುತ್ತೋಳ್ ಕಣೋ.
ಆ ಏನ್ ಹೇಳ್ತಾ ಇದೀಯಮ್ಮ ನೀನು? ನನ್ ತಂಗಿ ಐಶ್ವರ್ಯ ಇಂಥ ಕೆಲಸ ಮಾಡ್ತಾ ಇದ್ದಾಳ? ಯಾರನ್ನ ಲವ್ ಮಾಡ್ತಾ ಇದ್ದಾಳ?
ಹೂ ಕಣಪ್ಪ ಆರ್ಮುಗ, ನಾವೇನವ ಚೆನ್ನಾಗ್ ಓದ್ತಾವಳೆ ಅಂತ ಅನ್ಕೊಂಡ್ರೆ ಈ ಕಳ್ಳೌಡಿ ಅವನ ಯಾವನ ಜೊತೆ ಮಾಡ್ಕೊಂಬಿಟ್ಟು ಆಡಬಾರ್ದು ಆಟನೇ ಆಡ್ತಾವಳೆ. ಕಾಲೇಜ್ಗೆ ಹೋಗ್ತಾಳವಂತೆ, ಮೊನ್ನೆ ಫೋನ್ ಮಾಡಿದ್ರಂತೆ ಮೇಷ್ಟ್ರು. ಆ ತುಂಬಾನೇ ಕಮ್ಮಿ ತೆಗಿತಾಳ ಮಾರ್ಕ್ಸ್ ಎಲ್ಲವ. ಮುಂಚೆ ಕಾಲೇಜ್ಗೆ ರ್ಯಾಂಕ್ ಇದ್ಲು, ಅಷ್ಟೊಂದ್ ಚೆನ್ನಾಗ್ ಓದ್ತಿದ್ದಾಳೆ. ಯಾಕ ಒಂದ್ ತಿಂಗಳಿಂದವ ಎಲ್ಲಾ ಟೆಸ್ಟ್ಗಳಲ್ಲವ ಕಮ್ಮಿ ತೆಗಿತಾ ಇದ್ದಾಳೆ, ಓದಿನ ಕಡೆ ಗಮನನೇ ಕೊಡ್ತಾ ಇಲ್ಲ ಅಂತ ಫೋನ್ ಮಾಡಿದ್ರಂತೆ. ಇವಳು ನೋಡ್ರಿ ಕಳ್ಳೌಡಿ ಅಲ್ಲಿ ಇಲ್ಲಿ ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಸುತ್ತಾ ಇದ್ದಾಳೆ ಅವನ ಜೊತೆ ಮಾಡ್ಕೊಂಬಿಟ್ಟು.
ಹೌದಾ? ಈ ಕಿತ್ತೋದಳು ಅಷ್ಟೊಂದ್ ಚಂಗ್ಲು ಬಿದ್ದವಳ, ಅಷ್ಟೊಂದ್ ಹಾಳಾಗ್ಯವಳ. ನಾನೇ ನನ್ನ ತಂಗಿ ಅಂತ ತಂಗಿಲ್ಲ, ತುಂಬಾನೇ ಒಳ್ಳೆ ಹುಡುಗಿ ಅನ್ಬಿಟ್ಟು ಕಾಲ ಟೋನಲ್ಲವ ತಂಗಿ ದಿಕ್ಕೊಂಡಿದೀನಿ. ಅಕ್ಕೆಲ್ಲ ಅಕ್ಷಣ ಅಂತ ಹೊರಟಿದ್ದೆ. ಆ ಬರ್ತೀನಿ ತಡಿ, ಮಾಡ್ತೀನಿ. ಅವಳಿಗೆ ಬಂದ್ಬಿಟ್ಟು ಅವಳು ಕಾಲ್ ಗಿರಿಚ್ಬಿಟ್ಟು ಮೂಳೆ ಕುಂಡಿಸ್ಬಿಟ್ರೆ ಅದ್ ಎಲ್ಗ್ ಹೋಗ್ತಾಳೆ, ಅದ್ ಯಾವ ರೀತಿ ಓಡಾಡ್ತಾಳೆ ನಾನು ನೋಡೇ ಬರ್ತೀನಿ. ಬರ್ತೀನಿ ತಡಿ. ಯಾರಂತೆ ಹುಡುಗ, ಯಾವನ್ ಇಷ್ಟಪಡ್ತಾಳಂತೆ, ಯಾವ ಊರಂತೆ ಒಂದು?
ಅಯ್ಯೋ ಅವ್ನ ಯಾರ ಕೊಳಕ್ನಂತೆ, ಅವ್ನ್ ಯಾವೂರು ಏನು, ಅವ್ನ್ ಕುಲ ಗೋತ್ರ ಏನೂ ಗೊತ್ತಿಲ್ಲ. ಆ ಮೊನ್ನೆ ನಾನ್ ಕೊಳಕನ್ನೇ ಮದ್ವೆ ಆಗೋದು, ನೀವೇನ್ ಮಾಡ್ರು ಸರಿ, ನಾನ್ ಸಾಯ್ಸೋರು ಸರಿ, ನಾನು ಅವನ್ನೇ ಮದ್ವೆ ಆಗೋದು ಅಂತ ಏನು ಹೆಂಗ್ ಮಾತಾಡ್ತಾವಳೆ ಅಂದ್ರೆ ಇವ್ಳು ನಿಜವಾಗ್ಲೂ ನನ್ ಮಗಳ ಅಂತ ನನಗೆ ಆಶ್ಚರ್ಯ ಆಗ್ತೈತಿ, ಹಂಗ ಅವಾಜ್ ಆಗ್ತದಳೆ.
ಆ ಏನಂದೆ? ಕೊಳಕ್ನ? ಇದೆ ಅಂತ ಹೆಸ್ರಪ್ಪ? ಅವನ ಹೆಸ್ರ ಅದಂತ ಅಥವಾ ಇವಳ ಕರೆಯೋದಂತ?
ಅಯ್ಯೋ ಯಾವ ಬೇವರ್ಸಿ ಮುಂಡಿ ಗೊತ್ತು, ಅವನ ಹೆಸರೇ ಯಾವ್ದು, ಇವಳೆ ಹೆಂಗ್ ಕರೀತಾಳ ಒಂದೇ ಗೊತ್ತಿಲ್ಲ. ಒಟ್ಟು ನಾನು ಕೊಳಕೊನೆ ಮದ್ವೆ ಆಗೋದು ಕೊಳಕೊನೆ ಮದ್ವೆ ಆಗೋದು ಅಂತ ಕೂತವಳೆ.
ಹೌದಾ, ಹಂಗಂತಾಳ? ಓಹೋ, ಹಂಗಾರ ಅಕ್ಕೊಂದು ನಾಲ್ಕು ಉದ್ದ ಐತೆ, ಬಾರಿ ಹದಿಮೂರಳೆ. ಬತ್ತೀನಿ ಬತ್ತೀನಿ ತಡಿ, ಬಾರಿ ಕೊಬ್ಬೆಳೆ ಅಂತ ಕಾಣುತ್ತೆ, ಬತ್ತೀನಿ ಕೊಬ್ಬು ಬೀಳಿಸ್ತೀನಿ. ಆ ಒಬ್ಳೆ ತಂಗಿ ಅಂತವ ಪ್ರೀತಿಯಿಂದ ಸಾಕಿದ್ಕೆ, ನೀವು ಒಬ್ಳೆ ಮಗಳು ಅಂತವ ಮುದ್ದ ಸಾಕಿದ್ಕೆ, ಒಳ್ಳೆ ಹುಡುಗಿಂತ ಅವಳಿಗೆ ಕೊಬ್ಬು ಜಾಸ್ತಿ ಆಯ್ತಿ. ಮಾಡ್ತೀನಿ ತಡಿ, ಬಂದ್ ಇಳಿಸ್ತೀನಿ ಕೊಬ್ಬ. ಅಲ್ಲ, ಅವಳು ಅಷ್ಟೆಲ್ಲ ಮಾತಾಡ್ಬೇಕಾದ್ರೆ ನೀನ್ ಸುಮ್ನೆ ಇದ್ದ? ಮುದ್ದೆ ಕಟ್ಟ ದೆಬ್ಬೆ ತಗೊಂಬಿಟ್ಟು ಚೆನ್ನಾಗ್ ಸದ್ಯಕ್ಕಿಲ್ವಾ ಕಾಲಿಗೆ ಹಂಗೆ ಮುರ್ಕಣಂಗೆ? ಆ ಇತ್ತಂಬಿಟ್ಟು ಬರ್ಯಾಕಿಲ್ವಾ ಹಂಗೆ ಕೈ ಚೋಡ್ತಾಂಡು?
ಅಯ್ಯೋ ನಾನ್ ತಾನೇ ಎಷ್ಟು ಅಂತ ಹೊಡೆಯನಪ್ಪ, ನನಗಂತೂ ಹೊಡೆದು ಹೊಡೆದು ಕೈಯೇ ಊದ್ಕೊಂಡ ಬಿಟ್ಟ ನನ್ ಕೈಯೇ ಕೇಳಬೇಕಾದ್ರೆ ದೊಡ್ಡರಂಗಜ್ಜಿನ. ಅಯ್ಯೋ ನಿಮ್ಮ ಅಮ್ಮ ಅಂತೂ ನನ್ನಿಂದವಾ ಇಟ್ಕೊಂಡಾಗೆ ಹುಚ್ಚನಾಯಿ ಹೊಡೆದಂಗ್ ಹೊಡಿತಾನೆ ಅವಳೆ ಕಣೋ, ಏನೇ ಹೊಡೆದ್ರು ಬಗ್ತಾ ಇಲ್ಲ, ಮಂಡು ಬಿದ್ಬಿಟ್ಟವಳೆ. ನೀ ಏನೇ ಹೊಡೆದ್ರು ಸರಿ, ನಾನ್ ಸಾಯಿಸಿದ್ರು ಸರಿ, ಅವನೇ ಮದ್ವೆ ಆಗೋದು, ಕೊಳ್ಕೊಂಡ್ಬಿಟ್ಟು ಯಾರು ಮದ್ವೆ ಆಗಲ್ಲ, ನನಗೆ ಕೊಳ್ಕೊಂಡ್ಬಿಟ್ರೆ ಆಗಲ್ಲ ಅಂತಾಳೆ.
ಓಹೋ, ಇಷ್ಟ್ ದಿನ ಇಲಿ ಹಂಗಿದ್ದವಳು ಈಗ ಹುಲಿ ಹಂಗೆ ಧೈರ್ಯವಾಗಿ ಮಾತಾಡ್ತಾವಳೆ ಅಂದ್ರೆ ಅವ್ನ ಯಾವನ ಹೇಳ್ತಿದ್ದೆ ಕೊಳಕ್ ನನ್ ಮಗ, ಅವ್ನು ಹೇಳ್ಕೊಟ್ಟನಂತ ಕಾಣುತ್ತೆ. ಎದ್ರಿಕೆ ಬೇಡ ಹಿಂಗೆಲ್ಲ ಮಾತಾಡೋ, ಅದೇನ್ ಕಿತ್ಕೊಂತಾರ ಕಿತ್ಕೊಂತ ಅಂತ ಹೇಳ್ಕೊಟ್ಟನಂತ ಕಾಣುತ್ತೆ. ಮಾಡ್ತೀನಿ ಬಂದ್ಬಿಟ್ಟು ಇಬ್ರಿಗೂ ದಡಿ ತಗೊಂಬಿಟ್ಟು ಚೆನ್ನಾಗಿ ನೇಯ್ದ್ಬಿಟ್ರು ಒಂದ್ ಕಡೆಯಿಂದವ, ಇದಕ್ಕಂಡ್ ಚೆನ್ನಾಗಿ ತೌಡ್ ಹರಿದ್ಬಿಟ್ರೆ ಅವರೇ ಸರಿ ಆಗ್ತಾರೆ. ಬತ್ತೀನಿ ಬತ್ತೀನಿ, ಇವಲ್ಲೇ ಹೊಲ್ಟ್ ಬತ್ತೀನಿ ತಡಿ.
ಹ್ಞೂ ಬಾ ಬಾಯ್ಲಿ, ಇವಳು ನಮ್ಮ ಮಾತಿಗೆಲ್ಲ ಬಗ್ಗಲ್ಲ, ಬಾಯ್ಲಿ, ಅದಕ್ಕೆ ಇವಳು ನೀನೇ ಸರಿ ಬಾಯ್ಲಿ. ಆ ಅಲ್ಲ ಕಣಪ್ಪ, ಯಾರ್ಯಾರು ಅಕ್ಕಪಕ್ಕದವ್ರಿಗೆ ಊರವ್ರಿಗೆಲ್ಲ ಗೊತ್ತಾದ್ರೆ ಏನ್ ಗತಿ, ನಮ್ಮ ಮಾನ ಮರ್ಯಾದೆ ಇರುತ್ತಾ? ಆ ನಾವು ತಲೆ ಎತ್ಕೊಂಡು ತಿರ್ಗಕ್ಕಾಗುತ್ತಾ? ಇವಳಿಗೊಂಚೂರ ಗೊತ್ತಾಗುತ್ತಾ? ಇನ್ನು ಕರೆಕ್ಟಾಗಿ ಹಾಲು ಕುಡಿದ್ರೆ ತುಟ್ಟಿನೇ ಒಣಗಿಲ್ಲ, ಇನ್ನು ಹದಿನೇಳು ವರ್ಷಕ್ಕೆ ಈ ನಡೆ ಆಟ ಆಡ್ತಾವಳ ಇವಳು.
ಆಡಿಸ್ತೀನಿ ಆಡಿಸ್ತೀನಿ, ಬತ್ತೀನಿ ತಡಿ, ಸ್ವಲ್ಪ ಮಾಡ್ತೀನಿ. ಆಮೇಲೆ ಆಚೆಗ್ ಬಿಟ್ಕಿಟ್ಟಿಯ, ಆಮೇಲೆ ಕಿತ್ತಾಕ್ ಎದ್ಬಿಟ್ಟಾಳು, ಹುಷಾರ ನೋಡ್ಕೆ, ಆಚೆಗ್ ಬಿಟ್ಕಿಟ್ಟಿ ಅವಳಿಗೆ.
ಹ್ಞೂ, ಇವಳೆ ಅಂತಾಳೆಯ ಇಷ್ಟೆಲ್ಲ ಮಾತಾಡಲು ತೋರ್ ಹೋಗ್ದಂಗೆ ಇರ್ತಾಳೆ ಅನ್ಕೊಂಡಿದ್ಯಾ? ಇವಳನ್ ಹೋಗಳಯ್ಯ. ಅದಕ್ಕೆ ನಾವು dodrangajji ನಾನು ಮನೆ ಮುಂದೆ ಇದೀವಿ, ಫೋನ್ ಇಕ್ಕೊಂಡಿದೀವಿ, ಕೊಡಕ್ ಹೋಗಿಲ್ಲ. ಆಮೇಲೆ ಅವನ್ ಮರ ಕಿತ್ತೋದ್ ಮಗ, ಕೊಳಕ್ ಮಗ ಫೋನ್ ಮಾಡ್ತಾನ ಬೆಳಗ್ಗಿಂದನವ. ಅವಳ ಕಲೆ ಮತ ಅವ್ಳ ಮಾತಾಡಕ್ಕೆ ಆಚೆ ಬಂದ್ಬಿಡು ಓಡೋಣ ಅಂತ ಹೇಳಕ್ಕೆ ಮಾಡ್ತಾವನಿ. ನಾವ್ ಅಕ್ಕಿ ಬಾಯಿ ಬಂದಂಗ್ ಬೈತಾ ಇದೀವಿ. ಅವಳ ರೂಮ್ ಬಿತ್ಕೊಂಡವಳೆ ತಿನ್ನಂಗೆ ತಿನ್ನಂಗೆ ತಿಂದಿರ್ತಾಳ ತಗ. ಆ ಫೋನ್ ನಂಬರ್ ಕೂಡ ನಾವು ಪಡ್ಕೊಂಡ ಮಕ್ಕುಗೈತಿಯ.
ನನಗೇನ್ ಕಡೆ ಯಾಕೆ ಅವನ್ ನಂಬರು? ನನಗೆ ಯಾವ ಫೋನ್ ನಂಬರ್ ಬೇಡ, ಬತ್ತೀನಿ ತಡಿ. ನಾ ಫೋನ ಮಾಡಿ ಫೋನ್ ಮಾಡಿ ಬೈಯೋದು ಗೀಯೋದು ಸೀನ್ ಇಲ್ಲ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಅಲ್ಲೇ ಇಟ್ಕೊಂಡು ವಾಂಚ್ತಾ ಇರ್ತೀನಿ.
ಏನ್ ಮಾಡ್ತಾವಳೆ ಈ ಕಳ್ಳೌಡಿ? ಬಿತ್ಕೊಂಡವಳೆ ಬಿತ್ಕೊಂಡಿತ್ತಾಗ ಬೆಳಗ್ಗಿಂದನೂ ಒಂದಿಷ್ಟು ತಿಂಡಿ ತಿಂದಂಗೆ ನೀರ್ನ ಕುಡಿದಂಗ್ ಮನ್ಗವಳೆ. ಮನೆ ಕೇಳಿತ್ತಾಗ ಒಟ್ಟ ಅಸ್ತ್ರ ಅವಳ್ದ ಸೀತ್ ನಂದ ಸೀತ. ಇದ್ಯಾಕಪ್ಪ ಹೊಟ್ಟೆೊಳಗೆಲ್ಲ ಗುಡ ಗುಡ ಅಂತೈತೆ? ಆ ಯಾಕ ಬೇಗ ಕಿತ್ಕೊಂಡ್ ಕಾಣುತ್ತೆ? ಯಪ್ಪ, ಅರ್ಜೆಂಟ್ ಆತು. ಆ, ಅಮ್ಮ ಎಲ್ಲ ಹೋದಂಗಾತು. dodrangajji ಮಂತಕನ ಹೋಗ್ಯಾಳೆ. ಆ ಫೋನ್ಗೆ ಏನಾರ ಬಿಟ್ಬಿಟ್ಟಿದ್ರೆ ದೇವ್ರ ದಯಿಂದವ. ನಾನು ಕೊಳಕು ಫೋನ್ ಮಾಡ್ಬಿಟ್ಟು ಕರೆಸ್ಕೊಂಡ್ಬಿಡ್ತೀನಿ. ಫಸ್ಟ್ ಹೋಗ್ಬಿಡ್ತೀನಿ. ಇವರಂತೂ ಅವನ ಜೊತೆ ಮದುವೆ ಮಾಡಂಗ್ ಕಾಣಲ್ಲ. ನಾನು ಓಡೋಗ್ಬಿಟ್ಟು ಅವನ ಜೊತೆ ಮದುವೆ ಆಗ್ಬಿಡ್ತೀನಿ. ಹಾ, ನಮ್ಮ ಅಮ್ಮ ಫೋನ್ ಬಿಟ್ಟು ಹೋಗ್ಬಿಟ್ಟವಳೆ. ಫಸ್ಟ್ ನಮ್ಮ ಹುಡುಗ ಫೋನ್ ಮಾಡ್ಬಿಡ್ತೀನಿ ಕಣಪ್ಪ, ಫಸ್ಟ್ ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ. ನನಗಂತೂ ಇಲ್ಲಿದ್ರೆ ಇವ್ರು ಮದುವೆ ಮಾಡ್ಕೊಡೋದು ಇಲ್ಲ, ನನ್ನ ಹುಡುಗನ ಜೊತೆ ಇರೋಕ್ಕೂ ಆಗಲ್ಲ. ನನಗೆ ಅವ್ನು ಬಿಟ್ಟರೆ ಶಕ್ತಿನೂ ಇಲ್ಲ. ಫಸ್ಟ್ ಫೋನ್ ಮಾಡ್ಬಿಡ್ತೀನಿ.
ಹಲೋ.
ಏ ಕೊಳಕ, ನಾನು ಕಣೋ.
ಆ ಚಿನ್ನು, ನೀನಾ? ಎಲ್ಲಿದೆ ಚಿನ್ನು? ಹೆಂಗಿದೆ ಚಿನ್ನು? ನನಗಂತೂ ಆ ನೀತಿ ಮಾತಾಡ್ದಲೆ ಆ ಎರಡು ದಿವಸದಿಂದ ಊಟ ತಿಂಡಿದೆ ಮಾಡಲ್ಲ ಕಣ್ ಚಿನ್ನು. ಎಲ್ಲಿದೆ ಚಿನ್ನು?
ಮನೇಲೆ ಇದೀನಿ ಕಣ ಕೊಳಕ. ನಮ್ಮನೆಲ್ಲವ ಎರಡು ದಿವಸದಿಂದವ ಹಿಡ್ಕೊಂಡ್ ನಾಯಿ ಹೊಡೆದಂಗ್ ಹೊಡಿತಾರೆ ಕಣ. ಹೋಗಿ ಬಂದು ಹೋಗಿ ಬಂದು ದೇವಸ್ಥಾನ ಗಂಟೆ ಹೊಡಿತಾರಲ್ಲ ಹಂಗೆ ಎಲ್ಲಾರು ಹೊಡಿತಾ ಇದಾರೆ ಕಣೋ. ನನ್ಗೆ ನಮ್ಮಲ್ಲಿ ಒಪ್ಪಲ್ಲ ಕಣೋ ಮದುವೆ ಮಾಡಕ್ಕೆ. ಆ ಬೈದ್ ಇಕ್ತಾ ಇದಾರೆ, ಅವ್ನ್ ಮರ್ತ್ಬಿಡು ಮರ್ತ್ಬಿಡು ಅಂತಾರೆ ಕಣೋ. ನನ್ಗಂತೂ ನೀನ್ ಬಿಟ್ಟರೆ ಶಕ್ತಿ ಇಲ್ಲ. ಜಾಸ್ತಿ ಮಾತಾಡಕ್ ಟೈಮ್ ಇಲ್ಲ ಕಣ ಕೊಳಕ. ನಮ್ಮ ಮನೆ ಬಂದ್ಬಿಟ್ಟು ದಾಸಕೆರೆಯಲ್ಲಿ ಟ್ಯಾಂಕಿ ಇದೆಯಲ್ಲ, ವಾಟರ್ ಟ್ಯಾಂಕಿ, ಅಲ್ಲಿ ಪಕ್ಕದ ಮನೆ ನಮ್ಮ ಮನೆ. ಬೇಗ ಅಲ್ಲಿ ಬಂದ್ಬಿಡು ಈಗಲೇ. ನಾನು ಆಚೆ ಕಡೆ ಬಂದ್ಬಿಡ್ತೀನಿ ಕಣೋ. ಅಮ್ಮ ಎಲ್ಲ ಹೋಗಿದ್ದಾರೆ, ಅಪ್ಪಾಜಿನೂ ಇಲ್ಲ. ಬೇಗ ಬಂದ್ಬಿಡು, ಹೋಗ್ಬಿಡೋಣ ಕಣೋ, ಎಲ್ಲರೂ ಓಡೋಗ್ಬಿಡೋಣ ಕಣೋ. ನನ್ಕಲಂತೂ ನೀನ್ ಬಿಟ್ಟರೆ ಶಕ್ತಿ ಇಲ್ಲ. ಬೇಗ ಬಂದ್ಬಿಡು, ಟೈಮ್ ಎಷ್ಕೊಂಡ್ಬಿಡ. ಅವ್ರು ಬಂದ್ಬಿಟ್ರೆ ಕಷ್ಟ.
ಹೌದಾ? ಇನ್ ಐದು ನಿಮಿಷದಲ್ಲಿ ಇರ್ತೀನಿ ಕಣ್ ಚಿನ್ನು, ನೋಡುವಂತಿರು ಹೆಂಗ್ ಬರ್ತೀನಿ ಅಂತ.
ಬೇಗ ಬಾರ ಕೊಳಕ, ನಮ್ಮಮ್ಮ ಬಂದ್ಬಿಟ್ರೆ ಕಷ್ಟ. ಇರು, ಬಟ್ಟೆ ತುಂಬ್ಕೊಂಡ್ಬಿಡ್ತೀನಿ, ಬೇಗ ಹೋಗ್ತೀನಿ. ನಮ್ಮಮ್ಮ ಬಂದ್ಬಿಟ್ರೆ ಕಷ್ಟ, ಆಚೆ ಕಡೆ ಹೋಗಿ ನಿಂತ್ಕೊಂತೀನಿ. ಇವನೇನಪ್ಪ ಐದ್ ನಿಮಿಷ ಅಂತ ಹೇಳಿ ಹತ್ತು ನಿಮಿಷ ಆದ್ರೂ ಬರ್ಲೇ ಇಲ್ಲ. ಯಾರು ಬಂದಿದ್ರೆ ಏನ್ ಮಾಡ್ದಪ್ಪ? ನಮ್ಮಮ್ಮ ಬಂದಿದ್ದಂತ ನನಗಂತೂ ಭಯ ಆಗ್ತೈತಿ. ಅಯ್ಯೋ, ಬೇಗ ಬಾರ ಕೊಳಕ. ಅಯ್ಯೋ, ಇದೇನಪ್ಪ ಇದು, ಹಿಂಗ್ ಬೇಗ ಕಿತ್ಕೊಂತೈತೆ? ಏನಾದಂತ ಕಣ ಹೊಟ್ಟೆಗೆ. ಆ, ಇದೇನಪ್ಪ ಇದು? ಅಮ್ಮ ಬಾತ್ರೂಮ್ ಹೆಂಗೈತೆ? ಅಯ್ಯೋ, ಬೇಗ ಬಾರ ಕೊಳಕ. ಅಮ್ಮ ಏನಾರು ಬಾತ್ರೂಮ್ ಹಚ್ಕೊಂಡ್ಬಿಟ್ರೆ ಮುಗ್ದೋಯ್ತು ನಮ್ ಕತೆ. ಬೇಗ ಬಾರೋ ಕೊಳಕ, ಪ್ಲೀಸ್.